ಹಾಯ್ ಗೆಳೆಯರೆ, ನಮ್ಮ ದೇಶದಲ್ಲಿ ತುಂಬಾ ಇತ್ತೀಚೆಗೆ ರೋಡ್ಗಳನ್ನು ಅಪ್ಗ್ರೇಡ್ ಮಾಡೋದು, ಹೊಸ ರೋಡ್ಗಳನ್ನು ರೆಡಿ ಮಾಡೋದು ತುಂಬಾ ಮಾಡ್ತಾ ಇದ್ದಾರೆ. ಯಾಕಂದರೆ ಎಕನಾಮಿ ಬೂಸ್ಟ್ ಆಗಲಿ ಅಂತ. ಅದೇ ರೀತಿ ನಮ್ಮ ರಾಜ್ಯದಲ್ಲಿಯೂ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದು ಬೆಂಗಳೂರು ಶಿವಮೊಗ್ಗ ರಸ್ತೆ ಯೋಜನೆ. ಇದು ರಾಷ್ಟ್ರೀಯ ಹೆದ್ದಾರಿ 206ನಲ್ಲಿ, ಅಂದರೆ NH 206ನಲ್ಲಿ ಇದನ್ನು ಬರ್ತಾ ಇದೆ. ಈಗ ಈ ರೋಡು ಅಂದರೆ ಡಬಲ್ ರೋಡ್ ಆಗಿತ್ತು ಇದು ದ್ವೀಪದ, ಅದನ್ನು ಈಗ ಸ್ವಲ್ಪ ಅಗಲೀಕರಣ ಮಾಡ್ತಾ ಇದ್ದಾರೆ. ಈ ಯೋಜನೆಯು ಟೋಟಲ್ 4 ಪಥದ ಹೆದ್ದಾರಿಯಾಗಿ ಈಗ ಕೆಲಸ ಮಾಡುತ್ತದೆ. ಈಗ ಇದು ಕೆಲಸನೂ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಅರ್ಧಕ್ಕಿಂತ ಜಾಸ್ತಿ ಮುಗಿಯೋಕ್ಕೂ ಬಂದಿದೆ. ನಮ್ಮ ಮೈಸೂರಿನಿಂದ, ಸಾರಿ, ಶಿವಮೊಗ್ಗದಿಂದ ಬೆಂಗಳೂರಿಗೆ ಇದು ಕನೆಕ್ಟಿವಿಟಿ ಕೊಡುತ್ತದೆ. ಸೊ ಬನ್ನಿ ನೋಡೋಣ ಸ್ವಲ್ಪ ಈ ಪ್ರಾಜೆಕ್ಟ್ ಏನು ಮತ್ತು ಇದು ಹೇಗೆ ಕೆಲಸ ಮಾಡ್ತಾ ಇದೆ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶಿವಮೊಗ್ಗ ಮತ್ತು ಬೆಂಗಳೂರು ರಸ್ತೆ ಯೋಜನೆಯನ್ನು 4 ಪ್ಯಾಕೇಜ್ನಲ್ಲಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೇದು, ಇದು ಮೊದಲನೇ ಪ್ಯಾಕೇಜು ಅಂದರೆ ತುಮಕೂರಿನಿಂದ ಕರಡಿಯವರೆಗೂ. ಇದು ಸರಿಸುಮಾರು 54 ಕಿಲೋಮೀಟರ್ ಇರುತ್ತದೆ. ಇದು ಟೋಟಲು 54 ಕಿಲೋಮೀಟರ್ ಚಲನೆ ಮಾಡುತ್ತದೆ. ಸೊ ಎರಡನೇ ಪ್ಯಾಕೇಜ್ ನೋಡಿದೆ, ಕರಡಿಯಿಂದ ಬಾಣದವರೆಗೆ, ಇದು ಟೋಟಲು 57 ಕಿಲೋಮೀಟರ್ ವಿಸ್ತರಿಸಿದೆ. ಮೂರನೇ ಪ್ಯಾಕೇಜು ಬಾಣಾವರದಿಂದ ಬೆಟ್ಟದ ಹಳ್ಳಿಯವರೆಗೂ, ಇದು 48 ಕಿಲೋಮೀಟರ್ ಇರುತ್ತದೆ. ನಾಲ್ಕನೇ ಪ್ಯಾಕೇಜು ಬೆಟ್ಟದ ಹಳ್ಳಿಯಿಂದ ಶಿವಮೊಗ್ಗವರೆಗೆ, ಇದು 57 ಕಿಲೋಮೀಟರ್ ಚಲಿಸುತ್ತದೆ. ಈ ಪ್ಯಾಕೇಜ್ಗಳು ಒಟ್ಟು ಅಂದಾಜು ವೆಚ್ಚ ಸರಿಸುಮಾರು 6,398 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಪ್ರಸ್ತುತ ಸ್ಥಿತಿ ನೋಡಿದರೆ ಮಾರ್ಚ್ 2025ರ ಹೊತ್ತಿಗೆ ಯೋಜನೆಯಲ್ಲೂ ಗಮನಾರ್ಹ ಪ್ರಗತಿ ಸಾಧಿಸಲಾಗಿದೆ ಅಂತ ನಮ್ಮ ಸರ್ಕಾರ ಹೇಳಿದೆ. ಭೂಸ್ವಾಧೀನ ಪ್ರಕ್ರಿಯೆ ನೋಡಿದರೆ ಯೋಜನೆಯ ಅಭಿವೃದ್ಧಿಯನ್ನು ಸುಗಮಗೊಳಿಸಲು ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂದರೆ KIADB ಅವರು 10 ಹಳ್ಳಿಗಳಲ್ಲಿ 8,943 ಎಕರೆಯನ್ನು ಭೂಸ್ವಾಧೀನ ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತು ಇದರ ನಿರ್ಮಾಣ ಪ್ರಗತಿ ನೋಡಿದರೆ ಈ ಹೆದ್ದಾರಿಯು ಗಣನೀಯ ಭಾಗಗಳನ್ನು ಈಗಾಗಲೇ ವಿಸ್ತರಿಸಲಾಗಿದೆ. ಅಂದರೆ ಚತುಷ್ಪಥ ಕಾಮಗಾರಿಗೆ ಸಕ್ರಿಯವಾಗಿ ನಡೆಯುತ್ತದೆ. ಇದನ್ನು ಈಗ ಆಲ್ರೆಡಿ ಅಪ್ಗ್ರೇಡ್ ಮಾಡ್ತಾನೆ ಇದ್ದಾರೆ. ಇದು ಗ್ರೀನ್ ಫೀಲ್ಡ್ ಅಲ್ಲ, ಬ್ರೌನ್ ಫೀಲ್ಡ್ Expressway. ಯಾಕಂದರೆ ಡಬಲ್ ರೋಡ್ ಇತ್ತು, ಅದನ್ನೇ ಸ್ವಲ್ಪ ಒಡೆದು ಒಡೆದು 4 ಪಥದ ರೋಡಾಗಿ ಇವ್ರು ಮಾಡ್ತಾ ಇದ್ದಾರೆ. ಕೆಲವೊಂದು ಜಾಗದಲ್ಲಿ ಅಂದರೆ ಕೆಲವೊಂದು ಊರಿಗೆ ಬೈಪಾಸು ಮಾಡ್ತಾ ಇದ್ದಾರೆ, ಅಲ್ಲಿ ಮಾತ್ರ ಇದು ಗ್ರೀನ್ ಫೀಲ್ಡ್ ಇರುತ್ತದೆ. ಈ ರೋಡು ರೆಡಿ ಆದರೆ ನಮ್ಮ ಬೆಂಗಳೂರಿನಿಂದ ಮತ್ತು ಶಿವಮೊಗ್ಗದ ನಡುವಿನ ಪ್ರಯಾಣ ಸಮಯವನ್ನು ಇದು ಕಡಿಮೆ ಮಾಡುತ್ತದೆ ಮತ್ತು ಒಂದು ಒಳ್ಳೆಯ ಕನೆಕ್ಟಿವಿಟಿ ಕೊಡುತ್ತದೆ, ಏನೂ ಪ್ರಾಬ್ಲಮ್ ಇಲ್ಲಾರ್ದೆ. ಆದರೆ ಡಬಲ್ ರೋಡ್ ಇರುವುದರಿಂದ ಆಕ್ಸಿಡೆಂಟ್ಗಳು ತುಂಬಾ ಆಗ್ತಾ ಇರ್ತವೆ. ಆದರೆ ಈ 4 ಲೈನ್ ಏನಿರುತ್ತೆ ಎಲ್ಲ ಸ್ನೇಹಿತರೆ, ಇದರಲ್ಲಿ ಆಕ್ಸಿಡೆಂಟ್ಗಳು ಆಗುವುದು ತುಂಬಾ ಕಡಿಮೆ. ಇದನ್ನು ಸ್ವಲ್ಪ ಈ Expressway ಯಲ್ಲಿ, ಅಂದರೆ ಈ Expressway ಅಲ್ಲ, ಇದೊಂದು ಹೈವೇ ರೀತಿ ಇದನ್ನು ರೆಡಿ ಮಾಡಿದ್ದಾರೆ. ಇದರ ಸ್ವಲ್ಪ ಪರಿಸರ ಕಾಳಜಿಯನ್ನು ಇವರು ತುಂಬಾ ವಹಿಸಿದ್ದಾರೆ. ಇಲ್ಲಿ ತುಂಬಾ ಪರಿಸರ ಬರುತ್ತದೆ. ಶಿವಮೊಗ್ಗದ ರೈತರು ಮತ್ತು ಅಲ್ಲಿಯ ಪರಿಸರ ಕಾರ್ಯಕರ್ತರು ಸ್ವಲ್ಪ ಈ ಪ್ರಾಜೆಕ್ಟ್ ಮೇಲೆ ಸ್ವಲ್ಪ ವ್ಯಕ್ತಪಡಿಸಿದರು ಅವರು. ಇದರ ಮೇಲೆ ಹೆದ್ದಾರಿ ವಿಸ್ತರಣೆಯು ಪರಿಸರ ನಾಶಕ್ಕೆ ಕಾರಣವಾಗಬಹುದು ಮತ್ತು ಸ್ಥಳೀಯ ಕೃಷಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ಹೇಳಿದರು. ಆದರೆ ಇದು ಪೂರ್ಣಗೊಂಡ ನಂತರ ನವೀಕರಿಸಿದ ಹೆದ್ದಾರಿಯು ಪ್ರಮುಖ ಕೈಗಾರಿಕಾ ಕಾರಿಡಾರ್ಗಳು ಇಲ್ಲಿ ರೆಡಿಯಾಗುತ್ತವೆ. ಅಂದರೆ ಹೊಸ ಹೊಸ ಇಂಡಸ್ಟ್ರಿಗಳು ಇಲ್ಲಿ ರೆಡಿ ಆಗ್ತವೆ. ಅದರಿಂದ ಸ್ವಲ್ಪ ಇವರುಗಳಿಗೆ ಇಲ್ಲಿ ಎಕನಾಮಿ ಬೂಸ್ಟ್ ಆಗುತ್ತೆ ಮತ್ತು ಇಲ್ಲಿಯ ಜನರಿಗೆ ತುಂಬಾ ಕೆಲಸ ಸಿಗುತ್ತದೆ ಅಂತ ನಮ್ಮ ಸರ್ಕಾರವೂ ಹೇಳಿದೆ. ಮತ್ತು ಈ ಪ್ರದೇಶದಲ್ಲಿ ಆರ್ಥಿಕ ಚಟುವಟಿಕೆಗಳು ತುಂಬಾ ಈಗ ಹೆಚ್ಚಿಗೆ ಆಗ್ತಾನೇ ಇದೆ. ತುಂಬಾ ಕಂಪ್ನಿಗಳು ಇಲ್ಲಿ ಆಲ್ರೆಡಿ ಬರೋಕ್ಕೆ ಸ್ಟಾರ್ಟ್ ಆಗಿವೆ. ಮತ್ತು ಇಲ್ಲಿ ಪ್ರವಾಸಿ ತಾಣಗಳಿಗೆ, ಅಂದರೆ ನಮ್ಮ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಯಾರೆಲ್ಲ ಹೋಗ್ತಾ ಇದ್ದಾರೆ ನೋಡಿ, ಅವರಿಗೆ ಒಂದು ಒಳ್ಳೆಯ ಕನೆಕ್ಟಿವಿಟಿ ಸಿಗುತ್ತದೆ ಮತ್ತು ಪ್ರವಾಸ ಎಕನಾಮಿ ತುಂಬಾ ಬೂಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಯೋಜನೆಯು ಕರೆಕ್ಟ್ ಟೈಮಿಗೆ ಪೂರ್ಣಗೊಂಡ್ರೆ ನಮ್ಮ ರಾಜ್ಯದಿಂದ ಇದು ಒಂದು ಒಳ್ಳೆಯ ಪ್ರಾಜೆಕ್ಟ್ ಆಗಿದೆ. ಯಾಕಂದರೆ ಶಿವಮೊಗ್ಗನೂ ಅದೇ ರೀತಿ ಬೆಳೀತಾನೇ ಇದೆ. ಸೊ ಬೆಂಗಳೂರು ಮತ್ತು ಶಿವಮೊಗ್ಗದ ನಡುವೆ ಈ ಕನೆಕ್ಟಿವಿಟಿ ಒಂದು ಒಳ್ಳೆಯ ಕನೆಕ್ಟಿವಿಟಿ ನಮ್ಮ ರಾಜ್ಯಕ್ಕೆ ಇಂಪಾರ್ಟೆಂಟ್ ಆಗಿರೋದು. ಸೊ ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋನಲ್ಲಿ ಏನಾದರೂ ಹೆಚ್ಚಿಗೆ ನೀವು ತಿಳ್ಕೊಂಡಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ತುಂಬಾ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ. ನಮ್ಮ ಬೆಂಗಳೂರು ಮೈಸೂರು Expressway ಇರ್ಬೋದು, ಅಥವಾ ಬೆಂಗಳೂರು ಚೆನ್ನೈ Expressway ಇರ್ಬೋದು, ಮತ್ತು ಬೆಂಗಳೂರು ಪುಣೆ Expressway ಇರ್ಬೋದು, ಬೆಂಗಳೂರು ಸ್ಯಾಟಲೈಟ್ ರಿಂಗ್ ರೋಡ್ ಇರ್ಬೋದು, ಬೆಂಗಳೂರು ಪೆರಿಫರಲ್ ರಿಂಗ್ ರೋಡ್ ಮೇಲೆ ಮತ್ತು ಸೂರತ್ ಚೆನ್ನೈ Expressway ಮೇಲೆ ಅರ್ಧಕ್ಕಿಂತ ಜಾಸ್ತಿ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಮತ್ತು ಅದರ ಮ್ಯಾಪ್ಗಳನ್ನು ಸ್ವಲ್ಪ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ಸಹ ಹೋಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ಕನ್ನಡದ ಕಂಟೆಂಟನ್ನು ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನೆಲ್ಲ ಶೇರ್ ಮಾಡಿ. ಅವರು ನಮ್ಮ ರಾಜ್ಯದ ಬಗ್ಗೆ ಸ್ವಲ್ಪ ಏನೇನು ಕೆಲಸ ಆಗ್ತಾಯಿದೆ ತಿಳಿದುಕೊಳ್ಳಿ. So thank you for watching this video. Good bye.